ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಶ್ವೇತಾ ಲಾಶಿತ್ ರಾಜ್ ವ್ಲಾಗ್ಸಲ್ಲಿ ನಿಮಗೆ ಹುರುಳಿಕಾಳು ಹುಳಿ ಹಳ್ಳಿ ಶೈಲಿಯಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನೀರನ್ನ ಕಾಯಕ್ಕಿಟ್ಟು ನಂತರ ಪಕ್ಕದಲ್ಲೇ ಸೋಸಿರುವಂತಹ ಹುರುಳಿಕಾಳನ್ನು ಹುರ್ಕೋಬೇಕು. ಯಾವ ರೀತಿ ಹುರ್ಕೋಬೇಕು ಅಂದರೆ, ಸೋಸಿಟ್ಟಂತಹ ಹುರುಳಿಕಾಳನ್ನ ಒಂದು ಬಾಣಲಿಗೆ ಹಾಕಿ ಬಣ್ಣ ಬದಲಾಗುವಷ್ಟು ಚಟಪಟ ಅನ್ನುವವರೆಗೂ ಹುರ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಬಣ್ಣ ಬದಲಾಗಿರಬೇಕು. ಆನಂತರ ಇದನ್ನು ತೊಳೆದು ಮಳ್ಳಿದಂಥ ನೀರಿಗೆ ಈ ರೀತಿ ಬಗ್ಗಿಸ್ಬೇಕು. ವಾತಾವರಣ ತಣ್ಣಗಿದ್ದಾಗ ಈ ರೀತಿ ಹುರುಳಿಕಾಳು ಹುಳಿ ಮಾಡ್ಕೊಂಡು ತಿನ್ನೋದು ದೇಹಕ್ಕೆ ತುಂಬಾ ಒಳ್ಳೆಯದು. ತಟ್ಟೆ ಮುಚ್ಚಿದ್ರೆ ಬೇಗ ಬೇಯತ್ತೆ. ಒಂದು ಐದು ನಿಮಿಷ ಆದಮೇಲೆ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ತೀನಿ. ಇನ್ನೂ ಬೆಂದಿರಲಿಲ್ಲ. ಹುರುಳಿಕಾಳು ಬೇಯೋಷ್ಟರಲ್ಲಿ ಎರಡು ಟೊಮೆಟೊ, ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಹುರುಳಿಕಾಳು ಬೆಂದಾದಮೇಲೆ ಬೆಂದಂಥ ಹುರುಳಿಕಾಳಿನ ರಸದಲ್ಲೇ ಈರುಳ್ಳಿ ಮತ್ತು ಟೊಮೆಟೊನ ಹಾಕಬೇಕು. ಈ ಸಾಂಬಾರಿಗೆ ಯಾವುದೇ ರೀತಿ ಒಗ್ಗರಣೆ ಕೊಡೋದು ಬೇಡ, ಯಾಕಂದರೆ ಹಳ್ಳಿಯಲ್ಲಿ ಇದೇ ರೀತಿಯೇ ಮಾಡೋದು. ನೋಡಿ, ಈ ರೀತಿ ಹುರುಳಿಕಾಳು ಬೆಂದ ಮೇಲೆ ಟೊಮೆಟೊ ಮತ್ತು ಈರುಳ್ಳಿನ ಈ ರೀತಿ ಸೇರಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಮುಚ್ಚಿದ ಮೇಲೆ ಅದು ಬೇಯೋ ಅಷ್ಟರಲ್ಲಿ ಸಾಂಬಾರು ಪುಡಿ, ಬೇಳೆ ಸಾರಿಗೆ ಹಾಕ್ತೀವಲ್ಲ ಆ ಸಾಂಬಾರು ಪುಡಿನ ಎರಡು ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಕಲಸಿ ಬೆಂದಂಥ ಹುರುಳಿಕಾಳು ರಸಕ್ಕೆ ಅದನ್ನು ಮಿಕ್ಸ್ ಮಾಡಬೇಕು. ನೀವು ಮನೆಯಲ್ಲಿ ಮಾಡಿ ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನೆನೆಸಿಟ್ಟಂತಹ ಹುಣಸೆ ಹಣ್ಣಿನ ರಸನೂ ಅಷ್ಟೇ ಈ ರೀತಿ ಹಾಕಾದ್ಮೇಲೆ ಸ್ವಲ್ಪ ಸಪ್ಪೆ ಇತ್ತು, ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಚೆನ್ನಾಗಿ ಮಳ್ಳದ ಮೇಲೆ ಸಾಂಬಾರು ರೆಡಿಯಾಗಿರುತ್ತೆ. ಚಳಿಗೆ ತುಂಬಾ ಆರೋಗ್ಯಕರ.